ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಈಗಾಗಲೇ ನಾವು navratri ಯಲ್ಲಿ 9 ದಿನಗಳ ಪೂಜೆಯನ್ನು ಮಾಡುತ್ತಾ ಬಂದಿದ್ದೇವೆ. ಅದರೊಂದಿಗೆ bannimarada poojeಯನ್ನು ಕೂಡ ಅಷ್ಟೇ ವಿಶೇಷವಾಗಿ ಮಾಡುತ್ತಾ ಬಂದಿದ್ದೇವೆ. ಹಾಗೆಯೇ ಈ ಬಾರಿ ನಾವು bannimarada poojeಯನ್ನು ಯಾವ ದಿನ ಮುಕ್ತಾಯಗೊಳಿಸಬೇಕು, ಹಾಗೆ ಕೊನೆಯ ದಿನದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿದರೆ ನಾವು ಸಂಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಬಾರಿ navratri ಯ 9 ದಿನಗಳ ಪೂಜೆಗಳಲ್ಲಿ ಒಂದು ದಿನ ಹೆಚ್ಚಾಗಿ ಬಂದಿರುವ ಕಾರಣದಿಂದ ನಾವು ಅಂದುಕೊಂಡಂತೆ ಮಂಗಳವಾರ ಸೆಪ್ಟೆಂಬರ್ 30ನೇ ತಾರೀಕು ಅಂದು navratri ಪೂಜೆಯಲ್ಲಿ 8 ದಿನದ ಲೆಕ್ಕ ಬರುತ್ತೆ. ಅಂದರೆ ದುರ್ಗಾದೇವಿ ಪೂಜೆಯನ್ನು ನಾವು 8 ದಿನ ಲೆಕ್ಕ ಮಾಡಿದಂತೆ ಆಗುತ್ತೆ. ಆದರೆ ಬನ್ನಿ ಪೂಜೆಯನ್ನು ನಾವು 9 ದಿನ ಮಾಡಿದಂತಾಗುತ್ತದೆ. ಆದರೆ ಅಂದಿನ ದಿನ ಅಷ್ಟಮಿ ತಿಥಿ ಇರುವುದರಿಂದ ನಾವು 8 ದಿನದ ಲೆಕ್ಕಕ್ಕೆ ಬರುತ್ತೆ. ಹಾಗೆಯೇ navami ತಿಥಿ ಬಂದು ಸೆಪ್ಟೆಂಬರ್ 30ನೇ ತಾರೀಕು ಸಂಜೆ 4:36 ಆರಂಭವಾಗಿ ಅಕ್ಟೋಬರ್ 1ನೇ ತಾರೀಕು ಸಂಜೆ 5:31 ಮುಕ್ತಾಯವಾಗುತ್ತದೆ. ಪ್ರತಿಯೊಂದು ಪೂಜಾ ತಿಥಿಯ ಸಮಯವನ್ನು ನಾವು ಸೂರ್ಯೋದಯದ ಸಮಯಕ್ಕೆ ತಕ್ಕಂತೆ ತೆಗೆದುಕೊಳ್ಳೋದ್ರಿಂದ ಅಂದು ಸಂಜೆ ಬರೋ ಕಾರಣದಿಂದಾಗಿ ಆಲ್ರೆಡಿ ಸೂರ್ಯ ಉದಯ ಆಗಿರುತ್ತೆ. ಅವತ್ತಿನ ದಿನ ಅಷ್ಟಮಿ ಪೂರ್ತಿ ದಿನದಲ್ಲಿ ನಡೆದು ಸಂಜೆ ಟೈಮಲ್ಲಿ navami ತಿಥಿ ಆರಂಭ ಆಗೋದ್ರಿಂದ ನಾವು ಅಕ್ಟೋಬರ್ 1ನೇ ತಾರೀಕು navami ತಿಥಿ ಇರೋದ್ರಿಂದ ಆ ದಿನ ನಾವು bannimarada poojeಯನ್ನು ಮುಕ್ತಾಯ ಮಾಡಬೇಕು. ನಾವು 9 ದಿನಗಳ ಕಾಲ ಯಾವ ದಿನದಿಂದ ಶುರು ಮಾಡಿದ್ದೇವೆ ನೋಡಿಕೊಂಡು navamiಗೆ ಮುಕ್ತಾಯವಾಗುವ ಹಾಗಿದ್ರೆ navamiಗೆ ಮುಕ್ತಾಯವನ್ನ ಮಾಡಿ, ಹಾಗೆ vijayadadhami ದಿನದಂದು ಯಾರ ಪೂಜೆ 9 ದಿನ, 5 ದಿನ, 3 ದಿನಕ್ಕೆ ಮುಕ್ತಾಯವಾಗುತ್ತೋ ಆ ದಿನದಂದು ಕೂಡ ನೀವು ಮುಕ್ತಾಯವನ್ನ ಮಾಡಬಹುದು. ಇಲ್ಲಿ ಕೆಲವೊಬ್ಬರ ಮನೆಯಲ್ಲಿ navratri ಮೊದಲನೇ ದಿನದಿಂದನೇ ಪ್ರಾರಂಭ ಮಾಡಿ navami ದಿನದಂದು ಅವತ್ತಿನ ದಿನ ನಾನ್ ವೆಜ್ ಎಲ್ಲ ಮಾಡಿ ಹಿರಿಯರಿಗೆ ಇಡಿಯನ್ನ ಹಾಕಿ ಪೂಜೆ ಮಾಡುವಂಥದ್ದು ಇರುತ್ತೆ. ಹಾಗಾಗಿ ಕೆಲವೊಬ್ಬರ ಮನೆಯಲ್ಲಿ navami ದಿನದಂದೇ ಮುಕ್ತಾಯವನ್ನ ಮಾಡ್ತಾರೆ. ಹಾಗೆ ಉಳಿದವರು vijayadadhami ದಿನದಂದು ಪೂಜೆಯನ್ನ ಮುಕ್ತಾಯ ಮಾಡಬಹುದು. ಈ ಪೂಜೆಯನ್ನ ನಾವು ಎಷ್ಟು ಸಂಭ್ರಮದಿಂದ ಶುರು ಮಾಡಿರುತ್ತೇವೋ ಹಾಗೆ ಮುಕ್ತಾಯದಲ್ಲೂ ಕೂಡ ಅಷ್ಟೇ ಪರಿಪೂರ್ಣವಾಗಿ ಮಾಡಬೇಕು. ಇದರಿಂದ ನಮಗೆ ಪೂರ್ಣ ಫಲ ದೊರೆಯುತ್ತೆ. ದಿನನಿತ್ಯ ನಾವು ಯಾವೆಲ್ಲ ಸಾಮಗ್ರಿಗಳನ್ನ ಪೂಜೆಗಾಗಿ ತೆಗೆದುಕೊಂಡು ಹೋಗ್ತಿದ್ವೋ ಅದೇ ರೀತಿಯಾಗಿ ಎಲ್ಲ ಪೂಜಾ ಸಾಮಗ್ರಿಗಳನ್ನ ತೆಗೆದುಕೊಂಡು ಆ ದಿನ ವಿಶೇಷವಾಗಿ ತಾಯಿಗೆ ಮಡಿಲಕ್ಕಿ ಅಂದ್ರೆ ಉಡಿಯನ್ನ ಕೊಡಬೇಕು. ಉಡಿಯನ್ನ ಕೊಡ್ಲಿಕ್ಕೋಸ್ಕರ ನಾವು ಅಕ್ಕಿ, ಕೊಬ್ಬರಿ ಬಟ್ಲು, ಎಲೆ, ಅಡಿಕೆ, ಬಾಳೆಹಣ್ಣು, ಇಲ್ಲವಾದಲ್ಲಿ ಉತ್ತುತ್ತಿ, ಅರಿಶಿಣದ ಕೊಂಬು, ಅದರಲ್ಲಿ ಒಂದು ಕಾಯಿನು ಮತ್ತೆ ಬಳೆ, ಅದರ ಜೊತೆಗೆ ಬ್ಲೌಸ್ ಪೀಸು, ಇಲ್ಲ ಅಂದ್ರೆ ಸೀರೆಯನ್ನ ಕೂಡ ನಾವು ತೆಗೆದುಕೊಂಡು ಹೋಗಬಹುದು. ಇಲ್ಲಿ ಸೀರೆ ವಿಷಯಕ್ಕೆ ಬಂದ್ರೆ ನಾವು ಹಬ್ಬಕ್ಕೆ ತೆಗೆದುಕೊಂಡಿರ್ತಕ್ಕಂತಹ ಯಾವ್ದಾದ್ರು ಹೊಸ ಸೀರೆ ಇತ್ತು ಅಂತಂದ್ರೆ ಅದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಬನ್ನಿ ಮರದ ಮೇಲೆ ಹಾಕಿ ಪೂಜೆಯನ್ನ ಮಾಡಿಬಿಟ್ಟು ಬರುವಾಗ ನಾವು ಆ ಸೀರೆಯನ್ನ ತೆಗೆದುಕೊಂಡು ಬರ್ಬೋದು. ಆದ್ರೆ ಉಡಿಯನ್ನು ಮಾತ್ರ ದೇವರಿಗೆ ಇಟ್ಟು ಬನ್ನಿ. ಇಲ್ಲವಾದಲ್ಲಿ ಒಂದು ಬ್ಲೌಸ್ ಪೀಸನ್ನು ಕೂಡ ನಾವು ತೆಗೆದುಕೊಂಡು ಹೋಗಿ ಬ್ಲೌಸ್ ಪೀಸಲ್ಲಿ ಉಡಿಯನ್ನೆಲ್ಲ ಕಟ್ಬಿಟ್ಟು ಮರಕ್ಕೆ ಕಟ್ಟಿ ಒಂದು ಹಾರವನ್ನು ಹಾಕ್ಬಿಟ್ಟು ಪೂಜೆಯನ್ನ ಮಾಡಿಕೊಂಡು ಬರ್ಬೋದು. ಇಲ್ಲ ಅಂದ್ರೆ ದೇವರಿಗೆ ಉಡಿಸುವಂತಹ ಸೀರೆ ಸಿಗುತ್ತೆ. ಒಂದು ಸೀರೆಯನ್ನು ತೆಗೆದುಕೊಂಡೋಗಿ ಅಲ್ಲಿ ಸೀರೆಯನ್ನ ಉಡಿಸಿ ಏಲಕ್ಕಿಯನ್ನ ಕಟ್ಟಿ, ಜೊತೆಗೆ ಬಳೆಯನ್ನ ಸಪ್ರೇಟಾಗಿ ಕಟ್ಟಿ ಉಡಿಯಲ್ಲಿ ಇಟ್ಟು ಕೊಟ್ಟೋದ್ರಿಂದ ಅದು ಒಡೆದು ಬಿಡುತ್ತೆ. ಹಾಗಾಗಿ ಅಥವಾ ಉಡಿ ಮೇಲಿಂದ ಕೆಳಗೆ ಬಿದ್ದರೂ ಕೂಡ ಎಲ್ಲ ಒಡೆದೋಗುತ್ತೆ. ಅದಕ್ಕೋಸ್ಕರ ಒಂದು ದಾರದಲ್ಲಿ ನೀವು ಬಳೆಯನ್ನ ಕಟ್ಬಿಟ್ಟು ಮರಕ್ಕೆ ಕಟ್ಟಿ. ವಿಶೇಷ ನೈವೇದ್ಯಕ್ಕಾಗಿ ಇವತ್ತು ಬೇಳೆ, ಹೆಸರು ಬೇಳೆಯಿಂದ ಮಾಡಿರ್ತಕ್ಕಂತಹ ನೈವೇದ್ಯವನ್ನ ನೀವು ತೆಗೆದುಕೊಂಡೋಗಿ, ಹೋಳಿಗೆ ಆಗಿರ್ಬೋದು, ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ, ಕರ್ಚಿಕಾಯಿ ಯಾವುದಾದ್ರೂ ಒಂದನ್ನ ನೀವು ನೈವೇದ್ಯವನ್ನಾಗಿ ಮಾಡಬಹುದು. ಪ್ರಸಾದವನ್ನ ನೀವು ಹೆಚ್ಚಾಗಿ ತೆಗೆದುಕೊಂಡು ಹೋಗಿದ್ರೆ ಅಲ್ಲಿ ಬಂದಿರತಕ್ಕಂಥವ್ರಿಗೂ ನೀವು ಪ್ರಸಾದವನ್ನ ಕೊಡಿ. ಇಲ್ಲ ಆದರೆ ಪುಟಾಣಿ ಸಕ್ಕರೆ ಪ್ರಸಾದ, ಬಾಳೆಹಣ್ಣು ಏನಾದರೂ ಒಂದನ್ನು ಪ್ರಸಾದವನ್ನ ಯಾರಿಗಾದ್ರೂ ಹಂಚಿ. ಜೊತೆಗೆ ಪೂರ್ಣ ಫಲ ತೆಂಗಿನಕಾಯಿಯನ್ನ ಒಡೆದು ನೀವು ಪೂಜೆಯನ್ನ ಮುಕ್ತಾಯ ಮಾಡಬೇಕು. ಹಾಗೆ bannimara ಸುತ್ತಲೂ 9 ಪ್ರದಕ್ಷಿಣೆಯನ್ನ ಹಾಕಿ ತಪ್ಪದೆ ಈ ಮಂತ್ರವನ್ನ ನೀವು ಪಠಣೆ ಮಾಡಲೇಬೇಕು. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರ ರಾಮಸ್ಯ ಪ್ರಿಯದರ್ಶಿನಿ. ಹಾಗೇನೆ ಅಲ್ಲಿ ಬಂದಿರತಕ್ಕಂತಹ ಎಲ್ಲ ಮುತ್ತೈದರಿಗೂ ಅರಿಶಿನ, ಕುಂಕುಮ, ಹೂವು, ಕಂಕಣವನ್ನ ಕಟ್ಟಿ ಹಂಗ್ನೂಲನ್ನ ಹಾಕಿ, ಸಾಧ್ಯ ಆದರೆ ಬ್ಲೌಸ್ ಪೀಸು, ಉಡಿಯನ್ನ ನೀವು ಕೊಡಬಹುದು. ಎಷ್ಟು ಜನ ಅಂತ ನೀವು ಲೆಕ್ಕವನ್ನ ಮಾಡಬೇಡಿ. ಅವತ್ತಿನ ದಿನ ಎಷ್ಟು ಜನ ಮುತ್ತೈದೆಯರು ಅಲ್ಲಿ ಸಿಗ್ತಾರೋ ಅವರಿಗೆ ನೀವೆಲ್ಲ ಅರಿಶಿನ ಕುಂಕುಮವನ್ನ ಕೊಟ್ಬಿಟ್ಟು ಆಶೀರ್ವಾದವನ್ನ ತೆಗೆದುಕೊಳ್ಳಿ. ಸಾಧ್ಯ ಆದರೆ ಇವತ್ತಿನ ದಿನ ನೀವು ಆರತಿ ತಟ್ಟೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ದೇವರಿಗೆ ಆರತಿಯನ್ನ ಮಾಡಿ. ಇಲ್ಲಾಂದರೆ ಕಡ್ಲಿ ಬತ್ತಿಯನ್ನ ತುಪ್ಪದಲ್ಲಿ ಅದ್ಬಿಟ್ಟು ತೆಗೆದುಕೊಂಡು ಹೋಗಿರಿ. ಅಲ್ಲಿ ಕಡ್ಲಿ ಬತ್ತಿಯನ್ನ ಹಚ್ಚಿ ಆರತಿಯನ್ನ ಮಾಡಿ. ಕೊನೆಯಲ್ಲಿ ತಾಯಿ ಬನ್ನಿ ಮಾತೆಯ ಬಳಿ ನಿಮ್ಮ ಪ್ರಾರ್ಥನೆ ಕೋರಿಕೆಗಳು ಏನೆಲ್ಲ ಇದೆ ಅದನ್ನೆಲ್ಲ ಬೇಡ್ಕೊಂಡ್ಬಿಟ್ಟು ಬೇಗನೆ ಶೀಘ್ರವಾಗಿ ನೆರವೇರಲಿ ಅಂತ ಕೇಳಿಕೊಂಡು bannimara ಸ್ವಲ್ಪ ಎಲೆಗಳನ್ನು ನೀವು ಮನೆಗೆ ತೆಗೆದುಕೊಂಡು ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದೇವರ ಮುಂದೆ ಇಟ್ಟು ಪೂಜೆಯನ್ನ ಮಾಡಿ, ನಂತರ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಬೀರುನಲ್ಲಾಗಿರ್ಬೋದು ಅಥವಾ ದೇವರ ಮನೆಯಲ್ಲೇ ಇಟ್ಕೋಬಹುದು. ನಾವೆಲ್ಲ ದೇವಿಯ ಸ್ವರೂಪವಾಗಿ bannimaraವನ್ನ ಪೂಜೆ ಮಾಡಿರ್ತೇವೆ. ಒಂದು ದೈವಿಕ ಶಕ್ತಿ ಇದರಲ್ಲಿ ಇರುತ್ತೆ. ಇದು ಒಂದು ಅಭಿವೃದ್ಧಿಯ ಸಂಕೇತ. ಬನ್ನಿಯನ್ನ ಕೊಟ್ಬಿಟ್ಟು ಬಂಗಾರದಂಗೆ ಇರೋಣ ಅಂತ ಹೇಳ್ತೀವಿ. ಈ ಬಂಗಾರವನ್ನ ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರೆ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೆಯದಾಗುತ್ತದೆ. ತಾಯಿ ಬನ್ನಿ ಮಾತೆ ನಿಮ್ಮೆಲ್ಲರ ಕೋರಿಕೆಗಳನ್ನು ಬೇಗನೆ ಈಡೇರಿಸಲಿ. ಎಲ್ಲರಿಗೂ ಧನ್ಯವಾದಗಳು.